ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ಫೆಬ್ರವರಿ ತಿಂಗಳ ಮೊದಲನೇ ವಾರ ಒಂದಿಷ್ಟು ತರಕಾರಿ ಬೀಜಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿ ನಾನು ಸ್ವಲ್ಪ ಸುಡುಮಣ್ಣು ಮತ್ತು ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಕಾಂಪೋಸ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸುಡುಮಣ್ಣು ಉಪಯೋಗಿಸುವುದರಿಂದ ಮಣ್ಣು ತುಂಬ ಗಟ್ಟಿಯಾಗಿರುವುದಿಲ್ಲ, ಲೂಸಾಗಿ ಇರ್ತದೆ, ಹಾಗಾಗಿ ಗಿಡ ಚೆನ್ನಾಗಿ ಬರ್ತದೆ ಕೂಡ. ನಾನಿವತ್ತು ತರಕಾರಿ ಬೀಜಗಳಲ್ಲಿ ಇವಿಷ್ಟನ್ನು ನೀರಿನಲ್ಲಿ ನೆನೆಸಿ ಇಟ್ಟಿದ್ದೇನೆ ಹಿಂದಿನ ದಿನವೇ. ಮೊದಲನೇದಾಗಿ ಬಿಳಿ ಬೆಂಡೆ ಬೀಜಗಳು ಇಷ್ಟಿದೆ, ಒಂದು ಸಣ್ಣ ಪ್ಯಾಕೆಟ್ ನಾನು ತಂದಿರುವಂಥದ್ದು. ಮತ್ತು ಎರಡು ಪ್ಯಾಕೆಟ್ ಪಾಲಕ್ ಬೀಜಗಳು ನೆನೆಸಿದ್ದು. ಇದೆಲ್ಲ ಕೂಡ ತರಕಾರಿ ಬೀಜಗಳು ಸಿಗುವ ಅಂಗಡಿಯಿಂದ ತಂದಿರುವಂಥದ್ದು. ಹಾಗೆ ಇದು ಗಿಡ ಅಲಸಂಡೆ, ಯಾಕಂದರೆ ಹೆಚ್ಚು ಬಳ್ಳಿಯಾಗಿ ಹೋದರೆ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ಆದ್ದರಿಂದ ಗಿಡ ಅಲಸಂಡೆಯನ್ನು ನಾನು ಪ್ರಿಫರ್ ಮಾಡ್ತೇನೆ ಹೆಚ್ಚಾಗಿ. ಹಾಗೆಯೇ ಇನ್ನೊಂದು ಇರುವಂಥದ್ದು ಹಸಿಮೆಣಸಿನಕಾಯಿಯ ಬೀಜಗಳು. ಇವೆಲ್ಲವನ್ನು ಹಿಂದಿನ ದಿನ ರಾತ್ರಿ ನೀರಿನಲ್ಲಿ ನೆನೆಸಿಡುವುದರಿಂದ ಬೇಗನೆ ಮೊಳಕೆ ಬರ್ತದೆ. ಇನ್ನೊಂದು ತಗೊಂಡಿರುವಂಥದ್ದು ಮೂಲಂಗಿ. ಮೂಲಂಗಿ ಎಲ್ಲ ಪ್ರದೇಶದಲ್ಲೂ ಹೆಚ್ಚಾಗಿ ಚೆನ್ನಾಗಿ ಬರ್ತದೆ. ಈ ಮಣ್ಣಿನ ಮಿಶ್ರಣದಲ್ಲಿ ಈ ಬೀಜಗಳನ್ನೀಗ ಸಾಧಾರಣವಾಗಿ ಈ ರೀತಿ ಬಿಡಿಸಿ ಬಿಡಿಸಿ ಹಾಕ್ಕೊಳ್ಬೇಕಷ್ಟೇ. ಒಂದೇ ಜಾಗದಲ್ಲಿ ಒಂದಿಷ್ಟು ಬೀಜಗಳು ಬಿದ್ದು ಬಿಟ್ಟರೆ ಅಲ್ಲಿ ಮಾತ್ರ ಗಿಡ ತುಂಬ ಬೆಳೆದು ಅದಕ್ಕೆ ಬೆಳೀಲಿಕ್ಕೆ ಜಾಗ ಇಲ್ಲ ಅಂತ ಆಗ್ಬೋದು. ಆದ ಕಾರಣ ಇದು ಪಾಲಕ್ ಬೀಜಗಳು. ಇದರಲ್ಲೇ ನೆಕ್ಸ್ಟ್ ಬೆಳೆಸುವಂಥದ್ದು. ಇದನ್ನು ಮತ್ತೆ ತೆಗೆದು ನೆಡುವುದಿಲ್ಲ ನಾನು, ಯಾಕಂದರೆ ತೆಗೆದು ನೆಡುವಾಗ ಅದಕ್ಕೆ ಸ್ವಲ್ಪ ಡ್ಯಾಮೇಜ್ ಆದರೆ ಗಿಡಗಳು ಸತ್ತೋಗ್ತದೆ. ಆದ್ದರಿಂದ ಪಾಲಕನ್ನು ಎಲ್ಲಿ ಯಾವ ಟಬ್ಬಲ್ಲಿ ಅಥವಾ ಯಾವ ಪಾಟಲ್ಲಿ ಬೆಳೆಸ್ತೀರಿ ಅದಕ್ಕೆ ಬೀಜಗಳನ್ನು ಹಾಕ್ಕೊಳ್ಳೋದು. ತಾವರೆ ಎಲ್ಲ ಬೆಳೆಸಲಿಕ್ಕೆ ಉಪಯೋಗಿಸುವಂಥ ದೊಡ್ಡ ಟಬ್ ಇದು. ಇದರಲ್ಲಿ ನಾನು ಮೂಲಂಗಿ ಬೀಜಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ನಾನು ಮತ್ತೆ ತೆಗೆದು ದೊಡ್ಡ ಟಬ್ಬಲ್ಲಿ ಅಥವಾ ಪಾಟಲ್ಲಿ ನೆಡುವುದಿಲ್ಲ, ಇದರಲ್ಲೇ ಬೆಳೆಸುವಂಥದ್ದು ಮೂಲಂಗಿಯನ್ನು. ಆದಷ್ಟು ದೂರ ದೂರಕ್ಕೆ ಒಂದೇ ರೀತಿಯಾಗಿ ಹರಡಿಕೊಳ್ಳುವ ಹಾಗೆ ಬೀಜಗಳನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಇದೆಷ್ಟು ಬೀಜ ನಾನು ಉಪಯೋಗಿಸಿದ್ದೇನೆ ಅನ್ನೋದು ಕೂಡ ನಿಮಗಿಲ್ಲಿ ಕಾಣ್ತಾ ಇದೆ. ಈ ರೀತಿ ದೂರಕ್ಕೆ ಹಾಕಿದ ನಂತರ ಮೇಲಿಂದ ಸ್ವಲ್ಪವೇ ತೆಳುವಾದ ಪದರದಲ್ಲಿ ಮಣ್ಣನ್ನು ಹಾಕ್ಕೊಳ್ಳುವಂಥದ್ದು ಅಷ್ಟೆ. ನೆಕ್ಸ್ಟ್ ಇದು ಗಿಡ ಅಲಸಂಡೆ. ಇದನ್ನು ಮಾತ್ರ ಗಿಡ ಸ್ವಲ್ಪ ಎತ್ತರಕ್ಕೆ ಬೆಳೆದ ನಂತರ ಮತ್ತೆ ನಾನು ಪ್ರತಿಯೊಂದನ್ನು ದೂರ ದೂರಕ್ಕೆ ಬೇರೆ ಗ್ರೋ ಬ್ಯಾಗಲ್ಲಿ ನೆಟ್ಟುಕೊಳ್ತೇನೆ. ಆದ್ದರಿಂದ ಈ ರೀತಿಯ ಸಣ್ಣ ಪಾಟಲ್ಲಿ ಹಾಕಿದ್ದೇನಷ್ಟೇ. ನೀವು ಬೆಳೆಸುವಂತಹ ಗ್ರೋ ಬ್ಯಾಗಲ್ಲಿ ಬೇಕಿದ್ರೂ ಕೂಡ ಬೀಜದ ಹಂತದಲ್ಲೇ ಹಾಕ್ಕೊಂಡು ಬೆಳೆಸ್ಬೋದು. ಇದು ನೋಡಿ ಮಾಮೂಲಾಗಿರುವಂತಹ ಪ್ಲಾಸ್ಟಿಕ್ ಗೋಣಿ ಇರ್ತದಲ್ವಾ, ಅದು. ಅದೇ ಗೋಣಿಗೆ ಸ್ವಲ್ಪ ಮಣ್ಣು ತುಂಬಿಸಿಕೊಂಡಿದ್ದೇನೆ. ಹಾಗೆ ಮೆಣಸಿನ ಬೀಜವನ್ನು ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲೂ ಕೂಡ ಹಾಗೆ ಎರಡು ಮೂರು ಸೆಟ್ ಎಲೆಗಳು ಬಂದ ನಂತರ ನಾನು ಪ್ರತಿಯೊಂದು ಗಿಡವನ್ನು ನೆಟ್ಟು ಬೇರೆ ಗ್ರೋ ಬ್ಯಾಗಲ್ಲಿ ಬೆಳೆಸುವಂಥದ್ದು. ಆದಷ್ಟು ದೂರ ದೂರಕ್ಕೆ ಬರುವ ಹಾಗೆ ಹರಡಿಕೊಂಡು ಮತ್ತೆ ಮೇಲಿಂದ ಒಂದು ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ಳೋದು.
ಇನ್ನೊಂದು ಪಾಟ್ ತಗೊಂಡಿದ್ದೇನೆ ನಾನು, ಆರೂವರೆ ಇಂಚಿನ ಪಾಟ್ ಇದು ಎರಡೂ ಕೂಡ. ಇದರಲ್ಲಿ ಬೆಂಡೆ ಬೀಜಗಳನ್ನು ಹಾಕ್ಕೊಳ್ತೇನೆ. ಇದರಲ್ಲೂ ಕೂಡ ಅಷ್ಟೇ, ಗಿಡ ಸ್ವಲ್ಪ ಬೆಳವಣಿಗೆ ಆದ ನಂತರ ಅದನ್ನು ತೆಗೆದು ಬೇರೆ ಬೇರೆಯ ಗ್ರೋ ಬ್ಯಾಗಲ್ಲಿ ನಾನು ಒಂದೊಂದೇ ಗಿಡವನ್ನು ಹಾಕ್ಕೊಳ್ಳುವ ಕಾರಣ ಈ ರೀತಿಯ ಚಿಕ್ಕದಾದ ಪಾಟಲ್ಲಿ ಒಂದೊಂದು ಪಾಟಲ್ಲಿ ಒಂದು ಐದರಿಂದ ಆರು ಬೀಜಗಳನ್ನು ಸ್ವಲ್ಪ ಮಣ್ಣಿನ ಒಳಗಡೆ ಹಾಕ್ಕೊಂಡು ನೆಟ್ಟುಕೊಳ್ತಾ ಇದ್ದೇನೆ. ಹೆಚ್ಚಿನ ತರಕಾರಿ ಬೀಜಗಳನ್ನು ನೀರಿನಲ್ಲಿ ನೆನೆಸಿಯೇ ಹಾಕೋದ್ರಿಂದ ಬೇಗನೆ ಅದು ಗಿಡ ಬರ್ತದೆ, ಇರುವೆ ಎಲ್ಲ ತಿಂದು ಹೋಗುವುದಿಲ್ಲ. ಇದೆಲ್ಲ ಆದ ನಂತರ ನೀರು ಚೆನ್ನಾಗಿ ಈ ರೀತಿಯಾಗಿ ಹನಿ ಹನಿಯಾಗಿ ಬೀಳುವ ಹಾಗೆ ಮಾಡಬೇಕು. ರಭಸದಿಂದ ಹಾಕಿದರೆ ಬೀಜಗಳೆಲ್ಲ ಮೇಲ್ಗಡೆ ಮಣ್ಣಿಂದ ಬಂದು ಬಿಡ್ತದೆ. ಗಿಡಗಳು ಹೇಗೆ ಬೆಳೀತದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೇನೆ. Thank you.